ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕುಕ್ ಮಾಡ್ತಾಯಿದ್ದೀನಿ. ಏನಪ್ಪ ಕುಕ್ ಮಾಡ್ತಾಯಿದ್ದೀನಿ ಅಂದರೆ ಮಶ್ರೂಮ್ ಬಿರಿಯಾನಿ ಕುಕ್ ಮಾಡ್ತಾಯಿದ್ದೀನಿ. ನನಗೆ ಕುಕ್ಕಿಂಗ್ ಅಷ್ಟೇನೂ ಬರಲ್ಲ, ನಾನು ಯೂಟ್ಯೂಬಲ್ಲಿ ನೋಡೇ ಇವಾಗ ಇವಾಗ ಕಲ್ತ್ಕೊತಾ ಇರೋದು. ಆ್ಯಕ್ಚುಲಿ ನಾನಿವಾಗ ಕುಕ್ಕಿಂಗ್ ಎಂಜಾಯ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಸ್ಟ್ರೆಸ್ ಬರಸ್ಟರ್ ಥರ ಅನಿಸ್ತಿದೆ. ಇವಾಗ ಕಾರ್ತೀಕ ಮಾಸ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನಲ್ಲ, ಸೊ ಏನಾದರೂ ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿ ತಿನ್ನಬೇಕು ಅನ್ನಿಸ್ತು. ಅದಕ್ಕೆ ನಾನಿಲ್ಲಿ ಮಶ್ರೂಮ್ ಬಿರಿಯಾನಿ ಕುಕ್ ಮಾಡ್ತಾಯಿದ್ದೀನಿ. ಮಶ್ರೂಮ್ ಹೋಗಿ ತಗೊಂಬಂದೆ. ಇದು ಒಂದು ಪ್ಯಾಕೆಟ್ ಮಶ್ರೂಮು ನಮಗೆ 60 ರುಪೀಸ್ ಬಿತ್ತು. ನಾನು 4 ಪ್ಯಾಕೆಟ್ಸ್ ತಗೊಂಬಂದಿದ್ದೆ. ಇದಕ್ಕೆ ಟೊಮೊಟೊ, ಈರುಳ್ಳಿ, ಬೇಕಾಗಿರೋ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ರೆಗ್ಯುಲರಾಗಿ ಮಾಡೋರ್ಗಾದರೆ ಯಾವಾಗೂ ಬೆಳಿಗ್ಗೆ ಸಾಯಂಕಾಲ ಕುಕ್ಕಿಂಗ್ ಮಾಡಬೇಕು ಅಂದರೆ ಕಷ್ಟನೇ. ಈ ಥರ ಯಾವಾಗೋ ಒಂದು ಸರಿ ಕುಕ್ ಮಾಡೋದು ಅಂದರೆ ಸ್ವಲ್ಪ ಈಸಿನೇ. ನಾನಿಲ್ಲಿ ಮಶ್ರೂಮ್ಸ ವಾಶ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಅವ್ರು ಹೆಂಗೆ ಪ್ಯಾಕ್ ಮಾಡಿಕೊಟ್ಟಿದ್ರು ಅಂದರೆ ನನಗೆ ತೆಂಗಿನಕಾಯಿ ಪೊರೆ ಇರುತ್ತೆ ಅಲ್ವಾ, ಅದರಲ್ಲಿ ಪ್ಯಾಕ್ ಮಾಡ್ಕೊಂಡು ಕೊಟ್ಟಿದ್ದರು. ಅದಕ್ಕೆ ಅದೆಲ್ಲ ನೀಟಾಗಿ ಹೋಗಲಿ ಅಂತ ನಾನು ತೊಳಿತಾ ಇದ್ದೀನಿ ಇಲ್ಲಿ. ಮತ್ತು ಮಶ್ರೂಮ್ನ ದೊಡ್ಡ ಮಶ್ರೂಮ್ ಆದರೆ 4 ಪೀಸಸ್ಸು, ಚಿಕ್ಕ ಮಶ್ರೂಮ್ ಆದರೆ 2 ಪೀಸಸ್ ಕಟ್ ಮಾಡ್ತಾಯಿದ್ದೀನಿ. ಜಾಸ್ತಿ ಸಣ್ಣ ಸಣ್ಣದಾಗಿ ಮಶ್ರೂಮ್ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ತುಂಬ ಬೆಂದೋಗುತ್ತೆ, ಪೀಸ್ ಪೀಸ್ ಜಾಸ್ತಿ ಪಾಯಸ ಥರ ಆಗೋಗುತ್ತೆ. ಸೊ ಸ್ವಲ್ಪ ಪೀಸಸ್ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೋಬೇಕು, ಆವಾಗೇ ಚೆನ್ನಾಗಿರೋದು, ತಿನ್ನೋಕ್ಕೆ ಕೂಡ ಫ್ಲೇವರ್ ಚೆನ್ನಾಗಿ ಅಂಟಿ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ಮಶ್ರೂಮ್ನ ಮ್ಯಾಗ್ನೇಟ್ ಮಾಡ್ತಾಯಿದ್ದೀನಿ. ಏನೇನೆಲ್ಲ ಹಾಕ್ತಾಯಿದ್ದೀನಿ ಅಂದರೆ ಮಶ್ರೂಮ್ ಮ್ಯಾಗ್ನೇಷನ್ಗೆ ಇಲ್ಲಿ ಸ್ವಲ್ಪ ಸಾಲ್ಟು, ಅರಿಶಿಣ, ಖಾರ ಮತ್ತು ಸ್ವಲ್ಪ ಧನಿಯಾ ಪೌಡರು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ ಅದ್ರ ಜೊತೆಗೆ ಮೊಸರು ಆ್ಯಡ್ ಮಾಡಿಕೊಂಡು ನೀಟಾಗಿ ಇಲ್ಲಿ ಮ್ಯಾಗ್ನೇಟ್ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಅಷ್ಟು ಸೈಡ್ಗಿಟ್ಟು ಚೆನ್ನಾಗಿ ಉಪ್ಪು ಖಾರ ಅದಕ್ಕೆ ಹಾಕಿರೋ ಮಸಾಲೆ ಎಲ್ಲ ಮ್ಯಾಗ್ನೇಟ್ ಆಗಿರುತ್ತೆ ಚೆನ್ನಾಗೆ. ಸೊ ಈ ಥರ ಮೊಸರು ಹಾಕ್ಕೊಂಡು ನೀಟಾಗಿ ಮ್ಯಾಗ್ನೇಟ್ ಚೆನ್ನಾಗಿ ಕಲಿಸ್ಕೊಂಡು ಒಂದು 10 ಮಿನಿಟ್ಟು ಸೈಡ್ಗೆ ಇಕ್ಕಿದ್ರೆ ಚೆನ್ನಾಗಿ ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಅಂಟಿರುತ್ತೆ. ಇದಾದಮೇಲೆ ನಾವು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಆಯಿಲು, ಸ್ವಲ್ಪ ಗೀ ಹಾಕ್ಕೊಂಡು, ಅಲ್ಲಿ ಉಪ್ಪು ನಾವು ಎಲ್ಲ ಸ್ಪೈಸಸ್ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಲೈಟಾಗಿ ಆಯಿಲ್ ಎಲ್ಲ ಹೀಟ್ ಆದಮೇಲೆ ಈ ಥರ ಎಲ್ಲ ಸ್ಪೈಸಸ್ಸು, ಚಕ್ಕೆ, ಲವಂಗಿ, ಜೀರಿಗೆ ಎಲ್ಲ, ಮೆಣಸು ಎಲ್ಲ ಹಾಕಿ ಈ ಥರ ಮಾಡ್ತಿದ್ದೀನಿ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಸ್ವಲ್ಪ ಹೊತ್ತು ಹಿಂಗೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಸ್ವಲ್ಪ ಸ್ಪೈಸಿಯಾಗೇ ತಿಂತೀನಿ, ಅದಕ್ಕೆ ನಾನು ಜಾಸ್ತಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಮತ್ತು ಪುದೀನ ಪೇಸ್ಟ್ ಇದು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡ್ಮೇಲೆ ನಾವು ಆಲ್ರೆಡಿ ಮ್ಯಾಗ್ನೇಟ್ ಮಾಡಿಟ್ಟಿರೋ ಮಶ್ರೂಮ್ನ ತಗೊಂಡು ಅದರ ಒಳಗಡೆ ಹಾಕಿದ್ರೆ ಚೆನ್ನಾಗಿ ಸ್ವಲ್ಪ ಕುದಿಯೋಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ಈ ಪಾಯಿಂಟ್ ಆಫ್ ಟೈಮಲ್ಲಿ ಚೆನ್ನಾಗಿ ಇದನ್ನು ಕಲಿಸ್ಕೊಂಡು ಇನ್ನು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಟೇಸ್ಟ್ ಒಂದು ಸರಿ ನೋಡಿ, ಉಪ್ಪು ಖಾರ ಎಲ್ಲ ಸರಿ ಹೋಗಿದೆಯಾ ಅಂತೆಲ್ಲ ಒಂದು ಸರಿ ಚೆಕ್ ಮಾಡಿ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕು ಚೆನ್ನಾಗೆ. ಈ ಥರ ನೀಟಾಗಿ ಕುದ್ದ ಮೇಲೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತು ಅಕ್ಕಿ ಹಾಕ್ಕೊಂಡು ಅದ್ರಿಗೆ ಸರಿ ಹೋಗ್ದಷ್ಟು ನೀರು ಹಾಕ್ಕೊಂಡು ಕ್ಲೋಸ್ ಮಾಡಿಬಿಟ್ರೆ ಅಷ್ಟೇ. 2 ವಿಸಿಲ್ ಹಾಕಿದ್ರೆ ಮುಗಿಯುತ್ತೆ. ನಾನು ಫಸ್ಟ್ ಟೈಮ್ ಇದನ್ನು ಮಾಡ್ತಾಯಿದ್ರೂ ಸಹ ತುಂಬ ಚೆನ್ನಾಗೇ ಬಂದಿತ್ತು. ನೀವೆಲ್ಲ ಯಾವ ಥರ ಮಾಡ್ತಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಟೇಸ್ಟ್ ಏನೋ ಸ್ವಲ್ಪ ಚೆನ್ನಾಗೇ ಬಂದಿತ್ತು, ಬಟ್ ಸ್ವಲ್ಪ ಮಸಾಲ ಜಾಸ್ತಿ ಆಗಿತ್ತು ಅಂತ ಅಮ್ಮ ಹೇಳಿದ್ರು. ನಾನು ಏನಾದರೂ ಕುಕ್ ಮಾಡೋಕ್ಕೆ ಹೋಗಲಿ ಸ್ವಲ್ಪ ಜಾಸ್ತಿ ಜಾಸ್ತಿ ಮಸಾಲ ಹಾಕೋಗ್ತೀನಿ, ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಬಟ್ ನನಗೇನು ಆ ಥರ ಅನಿಸಿಲ್ಲ, ಯಾಕೆ ಅಂದರೆ ನಾನು ಸ್ವಲ್ಪ ಸ್ಪೈಸಿಯಾಗೇ ತಿಂತೀನಿ. ಇಲ್ಲಿ ಟೇಸ್ಟ್ ನೋಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡಿದ್ರೂ ಸೂಪರಾಗೇ ಬಂದಿತ್ತು, ಚೆನ್ನಾಗೇ ಬಂದಿತ್ತು, ತುಂಬ ಚೆನ್ನಾಗಿತ್ತು. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಆಗಿ. ಇನ್ನು ಎಂಥ ಎಂಥ ವೀಡಿಯೋಸ್ ನನ್ನ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಡೈಲಿ ವ್ಲಾಗ್ಸು ಅಂತೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ Vennela's Family Foodsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.